ರತ್ನ, ಎತ್ತ ಕಸ ಕಿತ್ತಿದ್ರು ಕಸ ಹೋಗವಲ್ಲ.
ಹಾ ರೀ. ಹೌದ್ರಿ.
ರತ್ನ, ಒಂದ್ ಮಾತು ಹೇಳಿ.
ಏನು?
ಯಾವ ಜನ್ಮದ ಪುಣ್ಯ ಏನೋ, ಈ ಬಾಳಿನ ಬಾಳಿಗೆ ರತ್ನ ಸಿಕ್ಕಂಗ್ ಸಿಕ್ಕಿ.
ಅದೇ ರೀ, ನಾ ಯಾವ ಜನ್ಮದ ಏನ್ ಪುಣ್ಯ ಮಾಡಿ ನಮಗ್ ನೀವ್ ಸಿಕ್ಕಿರಿ.
ಅಲ್ಲ, ನೀ ಸಿಗ್ಲಾರ್ದ ಎಂತ ಕಡೆ ಸಿಕ್ಕರೆ ನನ್ನ ಗತಿ ಏನಾಗ್ಬೇಕಾಗಿತ್ತು?
ನನ್ಗೂ ಅಷ್ಟೇ ರೀ, ಯಾರು ಸಿಕ್ಕಿದ್ರ ನನ್ ಗತಿ ನಾಯಿ ಪಾಡಾಗ್ತಿತ್ರಿ.
ಹೌದಾ? ಈ ಒಟ್ಟು ಸಿಕ್ಕಿಲ್ಲ, ನೀ ನನಗ್ ಸಿಕ್ಕಿ, ನಾ ನಿನಗ್ ಸಿಕ್ಕಿನಿ. ಕಮ್ಮಗ ಹೊಲ್ದಾಗ ಕೆಲಸ ಮಾಡುದು, ಹೊಟ್ಟೆ ತುಂಬ ಊಟ ಮಾಡುದು, ಆರಾಮ್ ನಿದ್ದೆ ಮಾಡುದು.
ಹೌದ್. ಹ್ಮ್. ಹ್ಮ್. ರೀ, ಹೂವ ಎಷ್ಟ್ ಚಂದ ಅದಾವ್ರಿ. ಇಲ್ರಿ, ಹೊಲ್ದಾಗ ಇದ್ದು ಒಂದಿನಾನು ಹೂವ ನನ್ಗ ಕೊಟ್ಟಿಲ್ರಿ ನೀವು.
ನೀನಾಗ ಕೇಳ್ಬೇಕತ್, ನಾ ಇವತ್ ಕೇಳಿದಿ, ಇವತ್ ಇಡಿಸ್ತೀನಿ.
ಹ್ಮ್.
ಒಂದ್ ನೀ ನೋಡಿ ನನಗೊಂದ್ ಶರೀನಪ್ಪ ಅಂತ ಹೇಳಿ.
ಹ್ಮ್.
ಚುಕ್ಕಿ ಒಳಗ ಚಂದ್ರಾಮ್ ಚಂದ, ಹಕ್ಕಿ ಒಳಗ ನವಿಲ್ ಚಂದ, ಹೂವಿನೊಳಗ ಗುಲಾಬಿ ಹೂ ಚಂದ, ಹೆಣ್ಣಿನೊಳಗ ನನ್ನ ಬಂಗಾರ ರತ್ನ ಚಂದ.
ಹ್ಮ್. ಹ್ಮ್. ಹ್ಮ್.
ಹೂ ಇಡಿಸ್ಲಿ?
ಹಾ.
ಬಾಲ.
ಹ್ಮ್.
ಹೆಂಗಾತ?
ಚಂದ ಐತ್ರಿ.
ನೀನ್ ನೋಡಿ ನನಗೊಂದು ಹಾಡನಪ್ಪ ಆತ.
ಯಾವ್ದ್ರಿ?
ಮುಟ್ಟಿದರ ಮಾಶಿಯ ನನ್ನ ಬಂಗಾರ, ನೋಡಿದರ ಆಗಿತ್ತ ನಿನಗ ನೆದರ. ಮುಟ್ಟಿದರ ಮಾಶಿಯ ನನ್ನ ಬಂಗಾರ, ನೋಡಿದರ ಆಗಿತ್ತ ನಿನಗ ನೆದರ. ನೀನೇ ನನ್ನ ಹಾಡಿಗೆ ಸಿಂಗಾರ, ನೀನೇ ನನ್ನ ಹಾಡಿಗೆ ಸಿಂಗಾರ, ನೀನೇ ನನ್ನ ಅಪ್ಪಟ ಬಂಗಾರ, ಸಿಕ್ಕಿ ಹೆಂಗಾರ. ಹೌದಿಲ್ಲ?
ಎಷ್ಟ್ ಚಂದ ಹಾಡ್ತೀರಿ.
ನೀನ್ ನೋಡಿದ ಮ್ಯಾಗ ನನಗೆ ಹಾಡು ಹುಟ್ಟಿದ್ದು, ಹಾಡ ಕಟ್ಟಿದ್ದು. ಇರ್ಲಿ, ಟೈಮ್ ಭಾಳಾತು.
ಹ್ಮ್. ಹೌದ್ರಿ.
ಮನ್ಯಾಗ ಅಪ್ಪ ತಮ್ಮ ಏನ್ ಮಾಡತ್ತಾರ ಯಾರಿಗ್ ಗೊತ್ತ?
ಹ್ಮ್.
ಕೂತ್ರ ಟೈಮ್ ಹೋಗಿದ್ ಗೊತ್ತಾಗಲ್ಲ.
ಹೋಗುಣ್ರಿ.
ಸ್ವಲ್ಪ ಮನೆ ಕಡೆ ಹೋಗ್ಬರೋಣ.
ಹ್ಮ್.
ಬಾ ರತ್ನ.
ಹಾ ರೀ.
ಏನ್ ಬಿಸಿಲಿದು, ಏನ್ ಸುದ್ದಿ?
ಹೌದ್ರಿ, ಮಳಿ ಇಲ್ಲಲ್ರಿ, ಅದಕ್ಕ ಹಂಗಾಗೈತಿ.
ಮನ್ಯಾಗ ಅಪ್ಪ ಒಬ್ಬನ ಇದ್ದಂಗ ಕಾಣ್ತಾನ.
ಬಾಬಾ, ಬಾಬಾ,
ಯಪ್ಪ.
ಬರ್ರಪ್ಪ ಬರ್ರಿ, ಎಲ್ಲಿ ಹೋಗಿದ್ರಿ ಬಿಸಿಲಾಗ?
ಹೊಲಕ್ ಹೋಗಿದ್ವಿ.
ಕಸ ಕಸ ಬಾಳ ಆಗೈತಿ, ಹೂ
ಏನ್ ಮಾಡಿದ್ರಿ ಹೊಲದಾಗ?
ಕಸ.
ಹಿಡ್ದ ಕಸ ಕಿತ್ತಿದೆವು.
ಹ್ಮ್.
ಅದಕ್ಕ ಬಂದು ಕಲ್ಲು.
ಕಲ್ಲು ಅವೇ ಲೋಕನ ಕಲ್ಲು ಗೊತ್ತೈತಲ್ಲ ನಿಮ್ಗೆ. ದಿನ ಮುಂಜಾನೆ ಎದ್ಕೂಡ್ಲೆ ಏನ ಮಾರಿ ತಕ್ಕೊಂದಿಲ್ಲ ಏನಿಲ್ಲ, ಹೋಗ್ಯಾನಪ್ಪ ತಾಂಡ್ಯಾಕ. ಹೇಳಿ ಹೇಳಿ ಸಾಕಾತ ಸುಳಿ ಮಗಗ.
ಅಲ್ಲ, ಹಿಂದದ ಕಾಲಕ್ಕೆ ಹೇಳ್ತಿ ತವ್ರ ಮನೆ ಇನ್ನ ಹೋದಕ್ ಇನ್ನ ಬಂದಿಲ್ಲ. ನೀವ್ ಬುದ್ಧ ಬೇಡ ಅಷ್ಟು.
ಎಷ್ಟ್ ಹೇಳಿದ್ರು ಕೇಳಂಗಿಲ್ಲವ, ನಾರ ಏನ್ ಮಾಡ್ಲಿ? ನೀರ ಹೇಳಲೇ ತಮ್ಮ, ನಿಮ್ ತಮ್ಮಗಡ ತಿಳಿಸರ ಹೇಳ.
ಅವ್ನು ಅಪ್ಪ ಒಬ್ಬನ ಕೂತ ಮಾನಿ ಬಾಯಿ ದಂಡಿ ಮ್ಯಾಗ ಕಟ್ಟಿ ಮಾಡಿ ಹೇಳಿನಿ, ಗಂಡು ಚಂದ ಇದ್ರನ ಹೆಂಡ್ರು ಸರಿಯಾಗಿರಂಗಿಲ್ಲ ಮನ್ಯಾಗ.
ಮತ್ ಈ ನಮನಿ ಮನಿ ಎಲ್ಲಾ ಬಿಟ್ಟ ಕುಡ್ದು ಅಡ್ಡಾಡಿದ್ರ ಹೆಂಡ್ರು ಯಾರು ಇರಲ್ಲ, ಮಕ್ಳು ಇರಲ್ಲ, ಯಾರು ಇರಲ್ಲ.
ಇರಂಗಿಲ್ಲ.
ಆಕಿ ಹಬ್ಬಕ್ಕ ಹೋದಾಕಿ ಹಳ್ಳಿ ಗಂಡನ ಮನೆಗೆ ಬರ್ಲಿಲ್ಲ.
ಹೆಂಗ್ ಮಾಡೋದು? ಮುಂದೆ ವಿಚಾರ ಮಾಡ್ರಿ, ಅವನ ಬಗ್ಗೆ ವಿಚಾರ ಮಾಡ್ರಿ.
ಅವನ ಬಗ್ಗೆ ವಿಚಾರ ಮಾಡಿ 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 ನಮಗಂತೂ ಮಿಕ್ ಹೋಗೈತಿ. ಊರಾಗ ಮಾರಿ ತಿರ್ಗಾಡ್ದಂಗ ಆಗಿಬಿಟ್ಟೈತೆ ನನಗೆ ಒಟ್ಟ. ಏನ್ ಮಾಡ್ಬೇಕು?
ನೋಡು, ಓಣ್ಯಾಗಿನ ಮಂದಿನೂ ನಮ್ಗೆ ಹಂಗಾತು ಹಿಂಗಾತು ಅಂತ ಮಾತಾಡ್ತಾರ. ಸ್ವಲ್ಪ ತಿಳಿಸಿ ಹೇಳ್ಬೇಕಪ್ಪ ನೀವು.
ಅಲ್ಪ ಮತ್ ನಿನ್ನ ಮಾತು ಕೇಳೋರು ನನ್ ಮಾತು ಕೇಳ್ತಾನ, ಹೆಚ್ಚು ಕಮ್ಮಿ ಆದ್ರ ಪಾಲ ಕೊಡ್ಲಿಕ್ ಕೇಳ್ತಾನ.
ಪಾಲದೊಂದು ತಲೆಯಾಗ ಕೂತ ತಮಗ ನೋಡಿ ಒಂದು ನಾಲ್ಕು ಮಂದಿ ಕೂಡ್ಸಿ ಮಾತಾಡ್ಮತ್ತ.
ಏ ಬ್ಯಾಡ ಬ್ಯಾಡ, ಪಾಲಗಿಲ್ಲ ಏನಿಲ್ಲ, ನಾ ಇದು ಮತ್ತ ಪಾಲ ಅದು ಏನಿಲ್ಲ. ಈಗ ಆಯ್ತು, ಆ ಬ್ಯಾಂಕಿಂದು ಕಂದ ತುಂಬಾಕತ್ತೇಳಿ 1 ಲಕ್ಷ ರೂಪಾಯಿ ಇಸ್ಕೊಂಡ್
ಯಾರ ಕಡೆ ಇಸ್ಕೊಂಡ್ ಮಂದಿ?
ಅವು ಇವು ಎಲ್ಲ ಬೇರೆ ಕಡೆ ತೊಗೊಂಬಂದೆ ನಾನು.
ಹಾ.
ರತ್ನ, ಇದನ್ನ ಊರಲ್ಲಿ ಮಾನ ಗಿಡ ರೊಟ್ಟಿ ಬುಟ್ಟಿ ಮಗ್ಲ ಡಬ್ಬಿ ಐತ್ಲ, ಸ್ಟೀಲಿನ ಡಬ್ಬಿ, ಡಬ್ಬಿ
ಹ್ಮ್. ಹ್ಮ್. ಹ್ಮ್.
ಇಡು.
ಕೆಳಗಿಡ ಇಟ್ಟು ಅವ್ರಿಗೆ ತುಂಬಿ ಭಾಳ ಮಾತ್ರ ಮಕ್ಳು ಕೊಡಾಕ್ ಬರ್ತದ.
ಸರಿ. ಹಾ, ಸರಿ ರೀ.
ಬಾರ, ಕಪಾಟ್ಯಾಗ ಇಟ್ಟಿಲ್ ರೊಕ್ಕ?
ಹಾ, ಕಪಾಟ್ನಾಗ ಇಟ್ಟೇನ್ರಿ.
ನಮ್ಮ ಮನೆಗೆ ಯಾರು ಐತಾರ ರೊಕ್ಕ?
ಹೇಳಕ್ ಬರೋಲ್ಲ ಅವ. ಕುಡುಕ್ ಸುಳ್ಳು ಮಗ ಬಂದು ಏನ್ರ ಮಾಡಿದ್ರ ನನಗೂ ಓಡಿ ಹೋಗೋದ್ರಾಗ ಕಡ್ಯಾಕಾಗಿ ಬಿಡ್ತಾನ ಮಗ ಅವ.
ನೀವ್ ಯಾಕೆ ಚಿಂತೆ ಮಾಡ್ತೀರಿ ನೀವು?
ಮಾಡ್ಬೇಕವ, ಸಣ್ಣ ಮಗ ಅದನ. ನಾವ್ ಮಾಡ್ಲಾರ್ದೆ ಯಾರು ಮಾಡ್ಬೇಕು ಹೇಳು?
ಸಣ್ಣ ಒಂದಂತವ್ರಿ ಬರ್ತಾ ಬರ್ತಾ ತಿಳ್ಕೊತಾನ.
ಇಲ್ಲ, ಬಂದ್ ಕೂಡಲೇ ಅವ್ನ್ ಹೇಳ್ತಾರ ಊಟ ಮಾಡತ್ತೇಳು, ಮತ್ ಮನ್ಯಾಗ ಇರತ್ತೇಳ.
ಊಟ ಮಾಡಿಸ್ತಾನ ಬಿಡು. ನೀವೆಲ್ಲ ಹೋಗೋರು ಈಗ?
ಅಲ್ಲಿ ಮಡ್ಡಿ ಹೊಲಕ್ಕೆ ಹೋಗಿ ಆಕಿ ಮ್ಯಾಗ ಹೋಗಿ ಕಣ್ ಚಾಲು ಮಾಡ್ತಾಳ. ನಾ ಪ್ಲಾನ್ ಬಿಗಿತೀನಿ.
ಆಯ್ತಾಯ್ತಾ, ಹೋಗಿ ಜಲ್ದಿ ಬರ್ರಿ ಹಂಗಾರ.
ದೌಡ ಬರ್ತೇವೆ ಹೊಳ ಊಟ ಬಂದ ಮಾಡ್ತೇವೆ ಊಟ.
ಟೈಮ್ ಆಗ. ಹಾಂ, ಬಾ.
ಕಲ್ಲು ಹೊರಗೆ ಹೊರಡತ್ತಾಳ.
ಹಾಂ, ಆಯ್ತಾಯ್ತಾ.
ಏ ಬಾ.
ಏನಪ್ಪ, ಅವನು ಸಾಕಾಗೈತಿ ಈ ಸುಳ್ಳು ಮಗ. ಇವು ದೊಡ್ಡವ್ರಿದ್ರ ಕತ್ತಿ ದುಡ್ದಾಗ ಇವು ಹೊಲದಾಗ ದುಡಿತಾವು. ಈ ಸುಳಿ ಮಗ ಇದ್ರ ಕುಡ್ಕೋತ ಇವು ಅಡ್ಡಾಡ್ತಾನ. ಊರು ಮಂದಿ ಎಲ್ಲ ನಮ್ಗೆ ಮಚ್ಚಿಲಿ ಹೊಡ್ಯಾಕತ್ತಾರ. ಏನು ಏನ್ತಿದ್ರ ಹೋಗಿ ತವ್ರ ಮನ್ಯಾಗ ಕೂತಾಳ. ಏನಪ್ಪ, ನಮ್ಮ ಬಾಳೆ ಮಂದಿ ನೋಡಿ ನಗಂಗ ಆಗೈತೆ. ಅವನು ತಲೆ ಕೆಟ್ಟ ಹೈದರಾಬಾದ್ ಆಗೈತಿ. ಏನು ಹೇಳೋದು, ಏನು ಕೇಳೋದು, ಸಾಕಾಗೈತಿ.
ನನ್ನ ಮನೆ ಇದು ಹಂಗಿನ ಅರಮನೆಯಲ್ಲ. ಹೌದು ಹೌದು ಹೌದು. ಯಾಕಂದ್ರೆ ನಿಂದ್ರಲಾಗ್ಯದ ಗಾಡಿ ಹೊತ್ತು. ಹಾಂ, ಕುಡಿಬೇಕು, ಶುದ್ಧವಾದ ಶೆರೆ ಕುಡಿಬೇಕು. ಏನು ಕುಡಿಲಿಲ್ಲ ಮರ್ಯಾದಿರಲ್ಲ ಮನುಷ್ಯಾಗ ಇಲ್ಲಿ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಇಲ್ಲ. ತಪ್ಪಾಗ್ತದೆ ಎಮ್ಮೆ ಅನ್ನೋದು ಯಾಕೆ ನಮ್ಗೆ? ಅಪ್ಪ ಹಡದಪ್ಪ
ಬಾರಪ್ಪ, ಹಗಲ್ ಕುಡುಕ್ ಸುಳಿ ಮಗನ.
ಎಲ್ಲ ಅಣ್ಣ ನನ್ನ ಚಿನ್ನ.
ಏ ಹಾ, ಹೊಲಕ್ಕೆ ಹೋಗ್ಯಾರ ಮಗನ. ಅವನು ಅವನು ಊರಾಗ ಕಲ್ಲ ಮಣ್ಣ ಸುಧಾರಿಸಿ ಬೀಡಿಂಗ್ ಅದು ಲೇ. ಇನ್ನ ನೀ ಯಾವಾಗ ಸುಧಾರಿಸ್ತಿ?
ಹೌದು ಹೌದು ಹೌದು. ಇಡೀ ರಾಜಕೀಯ ಹೊಯ್ಕೋತದ.
ಹಾ, ಹೊಯ್ಕೋತ ಅವನು ದೂರ ನಿಂತು ಮಾತಾಡಲೇ, ಅವನು ಕಬ್ಬ ನಾಡ್ತೀರ.
ಎಲ್ಲರೂ ಒದರ್ತೀರಿ, ಒದರ್ರಿ. ನಮಗೇನು, ನಾವು ಶುದ್ಧವಾಗಿ ಕುಡಿದು ಶುದ್ಧವಾಗಿ.
ಏನು ಸುದ್ದ ಮಗನ ಜೋಲಿ ನಾವು ದಾರಿ ಸಾಲವಲ್ಲ ನಿನಗ.
ಹೌದು, ನಮ್ಮ ವೈನಿ ಎಲ್ಲಿ?
ನೀನು ಹೋಗ್ಯಾಳಕಿನ ಹೊಲಕ್ ನೋಡ್, ಮತ್ತೊಂದು ಬಾಟ್ಲಿ ತಂದೆ ಮನಿಗೆ ಮತ್ತ ಏನು ಮರ್ಯಾದೆ ಕಳಿಯಾಕ ಹುಟ್ಟಿದಿಲ್ಲ ನನಗ.
ಹ್ಞೂ ಹೌದಲ್ಲ, ಅದು ಅಪ್ಪ, ಇದು ಶುದ್ಧವಾದ ಶರೀರ, ಸದಾಶಿವ ಮುತ್ಯನ ಪ್ರಸಾದ.
ಹಾ ಸುದ್ದವ ಸದಾಶಿವ ಅಲ್ಲೇ ಗಲ್ ಯಾವ್ರಲ್ಲಿ ಅದ ಬಬಲಾದಾಗ ಹೋಗಿರು ಮಗನ.
ಹ್ಞೂ ಮುತ್ಯ ಹೇಳ್ಯಾರ ಏನಂತ, ಕುಡಿದು ಚಂದಾಗಿರಿ ಎಲ್ಲರೂ ವಯಸ್ಸು. ನಾವು ಊಟ ಮಾಡಿ ಬರ್ತೀನಿ.
ಹೋಗ್ ಸಾವಕಾಶ ಹೋಗಿ, ಅಲ್ಲೇ ಇಟ್ಟಾಳ ನೋಡಿ ನಿಮ್ಮ ಮೊಯ್ನಿ, ಅಲ್ಲೇ ಅಡಿಗೆ ಮನ್ಯಾಗ ಐತ್ ನೋಡ, ರೊಟ್ಟಿ ಪಲ್ಯ ಮಾಡಿ ಇಟ್ಟಾಳ.
ಎಲ್ಲಿ? ಹಾಂ ಹಾಂ ಹಾಂ
ನಾವು ಏನು ಬಾಡಿ ಕಿತ್ತಿ ಎತ್ತಿಡೋಣ ನೀನು.
ಹಾಂ ಹಾಂ. ಅಪ್ಪ
ಮತ್ತೇನಾತಲೇ ಊಟ ಮಾಡ್ಬೇಕಿಲ್ಲ, ಅಲ್ಲೇ ಊಟ ಮಾಡ್ಬೇಕಿಲ್ಲ.
ಇಲ್ಲ, ನಮಗೆ ಇದು ಚಾಲೂ ಆದ್ರೆ ಇದು ಬಂದ, ಇದು ಚಾಲೂ ಆದ್ರೆ ಇದು ಬಂದ.
ಹೇಳುದು ಕೇಳಲಿ, ಭಾಳ ಕುಡಿಯಾಕತ್ರ ಹೊಟ್ಟಿ ಹಸಿಯಂಗಿಲ್ಲ. ಲವ್ವರ್ ಇರ್ಲಿಕ್ಕಂದ್ರ ನಡೀತೈತಿ, ಲಿವರ್ ಇರ್ಲಿಕ್ಕಂದ್ರ ಬಾಳೆ ಆಗುದಿಲ್ಲ.
ನೋಡು ಎಡ್ದಮ್ಮದ ಲಿವರ್.
ಏ ಲಿವರ್ ಹೊಕ್ಕವ್, ಲೆಪ್ಪೇಲಾಗಿ ಹೊಕ್ಕವ್. ಇಂಥವ್ರು ಭಾಳ ಮಂದಿ ಹೋಗ್ಯಾರ ನಮ್ಮ ಊರಾಗ. ತಮ್ಮ ಹೇಳುದು ಕೇಳು, ನಿಮ್ಮ ಅಣ್ಣ ಇದ್ರ ಕತ್ತಿ ದುಡ್ದಂಗ ಹೊಲ್ದಾಗ ದುಡ್ದು ದುಡ್ದು ಬರ್ತೈತಿ. ನೀ ಹಿಂದ್ರ ಹಿಂಗೆ ಕುಡ್ಕೋತ ಹಿಂಗೆ ಅಡ್ಡಾಡಿದ್ರೆ ಹೆಂಗಲೇ ಬಾಳೆ, ಸಂಸಾರ ಹೆಂಗಲೇ?
ಮನುಷ್ಯ ಅದಾನ, ದುಡಿಬೇಕು.
ಹ್ಞೂ ದುಡಿಬೇಕು, ಮತ್ತೆ ನೀ ಯಾವ ದುಡಿಯವ?
ದುಡ್ಲಿಗತ್ತಿದೇವಲ್ಲ, ಸದಾಶಿವ ಮುತ್ಯನ ಪ್ರಸಾದ ತೋತೇವು, ಮೋರ್ಯಾಗ ಬೀಳ್ತೇವೆ, ಎಲ್ಲ ಕಡೆ ಬಿದ್ದು ಬಿದ್ದು ಬಂದ ಮನ್ಯಾಗ ಬೀಳ್ತೇವೆ.
ನಿನ್ನ ಹೆಂಡತಿ ಹೋಗಿ ತವ್ರ ಮನ್ಯಾಗ ಕೂತಾಳು, ನೀ ಕುಡಿದು ಬಿಡು ತಮ್ಮ, ಕುಡಿದು ಬಿಡು.
ಮುಂದಿನ ಮುಂದೆ ನೋಡೋಣತ್ತ. ಚಂದ ಒಂದು ಚಂದ ಇರಪ್ಪ. ಇನ್ನೊಂದ್ ಜರ ಅದು ಹೋಗಿ ಹೊಡ್ಕೊಂಡ್ ಕಿಸ್ಕೊಂಡ್ ಬರ್ತೀನತ್ ನಾ.
ನಾವೊಂದು ತಾಸು ಮುಕ್ಕೋತೀವಿ ನೋಡಪ್ಪ, ಏನು ಮಾಡ್ತೀವಿ ಮಾಡವ. ನಾವು ನೀನು ಹೇಳಿ ಹೇಳಿ ಸಾಕಾಗೈತೆ ನನಗೆ.
ಹ್ಞೂ ನೀವು ಚಂದ ಹೋಗೋರಿ. ಹಾಂ ಹಾಂ.
ಮಕ್ಕೋತೇವ ನಾವು, ಮಕ್ಕೋತೇವೆ. ಸಾಕಾಗೈತಿ ಸುಳ್ಳು. ಶಿವನೇ ಪರಮಾತ್ಮ. ಏನಪ್ಪ ನಿದ್ದೆನ ಹತ್ತೊಲ್ದು, ಹುಳ ಕಿರಿಕಿರಿ ನೊರ್ಜ ಅವನವನ ಒಂದು ಮಳಿನೂ ಆಗೋಲ್ದು, ಮಳಿ ಆದ್ರೆ ಹುಳನೂ ಹೊಕ್ಕವು. ಸಾಕಾಗೈತಿ ಅಪ್ಪ ಶಿವನೇ. ಎಲ್ಲಿ ಹೋದಪ್ಪ ಇವ? ಇಲ್ಲೇ ಹೋದಾಗ ಎಲ್ಲ ಅವನು ಒಂದು ಜಂಪ್ ನಿದ್ದೆ ಆಗುದ್ರಾಗ ಹೋಗೇ ಬಿಟ್ಟಾನ ಹೊರಗಿವ. ಹೋಗ್ಲಿ ಹೋಗ್ಲಿ, ಅವ್ರ ಈಗ ಹೊಲಕ್ಕೆ ಹೋಗ್ಯಾರ, ಏನೋ ಪೈಪ್ ಜೋಡಿಸ್ತೇವೆ ಅಂತೇಳಿ ಬರೋ ಟೈಮ್ ಆಗೈತೆ, ಬರ್ಲಿ ಬರ್ಲಿ. ಏನಪ್ಪ ಒಳಗಂತರೂ ನಿದ್ದೆ ಹತ್ತಲ್ದು, ಇವ್ರು ಹೊಲಕ್ಕೆ ಹೋಗ್ತೇವೆ ಅಂತ ಹೇಳಿದ್ರು, ಹೋಗ್ಯಾರ, ಏನೋ ಬಂದಿಲ್ಲ. ಯಾವಾಗ ಬರ್ತಾರೋ ಏನು ಸುದ್ದಿ. ಇವ್ರು ಕಲ್ಲೇ ಇದ್ರ ಊಟ ಮಾಡ್ತೀನಂತಂದನ, ಹಂಗೆ ಹೋಗ್ಯಾನ. ಸುಮ್ಮ ಅವ್ರು ಬಂದ ಮೇಲೆ ಅವ್ರ ಜೋಡಿ ಅಟ್ ಊಟ ಮಾಡಿದ್ರೆ ಆತು. ಯಾವಾಗ ಬರ್ತಾರೋ ಏನು ಸುದ್ದಿ. ಬಂದಂಗಾದ್ರೆ ಬಂದಂಗಾದ್ರೆ ಬರ್ಲಿ ಬರ್ಲಿ.
ರತ್ನ, ಅಪ್ಪ ಯಾಕ ಹೊರಗೆ ಬಂದು ಕೂತಲ್ಲ?
ಹಾ ರೀ. ಮನ್ಯಾಗ ದಗಿ ಹಾಕತ್ತಿರ್ಬೇಕ್ರಿ.
ಯಾಕ ಹೊರ ಬಂದು ಕೂತಿಲ್ಲ?
ಏನು ಮಾಡ್ಲು, ಒಳಗೆ ನಿದ್ದಿನೂ ಹೊತ್ತೊಲ್ದು, ಹುಳ ನೊರ್ಜ ಕಿರಿಕಿರಿ ಭಾಳ ಐತಿ.
ಗೊಂಜಾಳಕ್ ಬಿಟ್ಟೆವ್ ನೀರ ಬಿಟ್ಟೆ ಈ ಕಡೆ ಬಂದು ಕಲ್ಲ ಬೈಂದ ಏನ್ ಮಾಡಿದೆ?
ಬಂದಿದ್ದ ಒಳಗೆ ಊಟ ಮಾಡೋಲೆ ತಂದೆ, ಏನು ಊಟ ಮಾಡಾನೋ ಏನು ಹಂಗ ಹೋಗ್ಯಾನೋ ಸುಳಿ ಮಗ, ಸಾಕಾಗೈತಪ್ಪ ಅವನು.
ಬಂದು ಊಟ ಮಾಡ್ಲಾರ್ದ ಹೋದ.
ಹಂಗ ಹೋಗ್ಯಾನ ನೋಡು, ಜೋಲಿ ಹೊಡ್ಯಾಕತ್ತಿದ್ದೆ, ನಿಶೆ ಭಾಳ ಆಗಿತ್ತು.
ಏ ರತ್ನ, ಇಲ್ಲ ನಾ ಏನ್ ಊಟ ಮಾಡಂಗಿಲ್ಲ. ನೀ ಊಟ ಮಾಡ್ಬೇಕಾರ ಬ್ಯಾಂಕಿನ ಟೈಮ್ ಆತು, ನಾ ಬ್ಯಾಂಕಿಗೆ ಹೋಗ್ತೀನಿ. ಆ ರೊಕ್ಕ ಇಟ್ಟು ಏ ಬೇಡ ಬೇಡಪ್ಪ, ಯಾಕೆ ಅಪ್ಪನ ಕರ್ಕೊಂಡು ಊಟ ಮಾಡು, ನಾನು ರೊಕ್ಕ ತೊಗೊಂಬ, ನಾ ಹೋಗಿ ಪಟ್ನೆ ಬ್ಯಾಂಕಿಗೆ ಕಟ್ಟಿ ಬರ್ತೇನೆ.
ನೀ ಊಟ ಮಾಡ್ಬಾರಿ ಒಂಚೂರು ಹೋಗ್ಬಿಟ್ರಿ ಅಂತ.
ಹೋಗ ಕಪಾಟ್ನಾಗ ಇಟ್ಟಿಲ್ಲ, ತೊಗೊಂಬ ಹೋಗ್.
ಬ್ಯಾಂಕ್ ಬಂದ್ ಆಕೈತಿ, ಮತ್ತೆ ಇಕ್ಕಟ್ಟ ಬಂದು ಊಟ ಮಾಡ್ತ ಆದ್ರ ಅವ್ರು ಮಧ್ಯಾಹ್ನ ಒಂದು ಊಟಕ್ಕೆ ಬಿಡ್ತಾರ.
ಸರಿಯಾಗಿ ಬಡ್ಡಿ ಪಡ್ಡಿ ತುಂಬಪ್ಪ ಅವೆಲ್ಲ ಇದು, ಮತ್ತೆ ಎಲ್ಲ ರಿನೋಲ್ ಸರಿಯಾಗಿ ಮಾಡ್ಕೋಬೇಕು ಅವಕ್ಕೂರ್ನೆಲ್ಲ.
ಅವ್ರಿಗೆ ಮೊನ್ನೆ ತುಂಬಿ ಇವತ್ತು ಹಾಕಿ ಕೊಡ್ತೇವೆ ಹೇಳಿದ್ರಿ, ಇವತ್ತು ರೊಕ್ಕ ಕೊಡ್ತಂತ ಹೇಳಿದ್ನ ಅವ್ರಿಗೆ.
ಒಂದಿನ ಬಿಟ್ರೆ ಬಡ್ಡಿ ಭಾಳ ಆಕೈತೆ ಅದು.
ಅದಕ್ಕೆ ತುಂಬೇ ಬರ್ತಾನೆ ಹೋಗಿ ಮತ್ತೆ ಅಲ್ಲಿ ಕೆಲವು
ತುಂಬ ತುಂಬ ಕುಂದ್ರ ಕುಂದ್ರ ಬರ್ರಿ.
ತುಂಬೇ ಬರ್ತಾನೆ ಮರ.
ರೀ ರೊಕ್ಕನೇ ಇಲ್ರಿ ಅಲ್ಲಿ,
ಹಾ
ಹಾ
ಹೇ ಅಲ್ಲೇ ಮಾನೆ
ನೋಡ್ ಬರ್ರಿ ಅಲ್ಲಿ ರೊಕ್ಕನೇ ಇಲ್ರಿ ಅಲ್ಲಿ.
ನೀನೇ ಇಟ್ಟಕ್ಕೆ, ನೀನ ರೊಕ್ಕ ಇಟ್ಟ ಅಲ್ಲ, ಇದ್ದವ್ರು ಮೂರು ಮಂದಿ ಒಳಗ ಕದ್ದವ್ರು ಯಾರು ನೋಡ್ ಬರ್ಲೇ ತಮ್ಮ.
ನಾನೇ ಇಟ್ಟಿನಿ ಅಲ್ಲಿ, ರೊಕ್ಕ ಇಲ್ರಿ ಇಟ್ಟಲ್ಲಿ. ಬರ್ರಿ ನೋಡ್ ಬರ್ರಿ ಬೇಕಾರ, ಇಲ್ರಿ ಅಲ್ಲಿ ರೊಕ್ಕ ಇಲ್ರಿ ಅಲ್ಲಿ.
ಏನಾತು?
ನೀ ಎಲ್ಲಿ ಹೋಗಿದ್ದು ಇಷ್ಟೊತ್ತನ?
ಇಲ್ಲೇ ಮಕ್ಕೋದಿಲ್ಲೇ ಒಂದ್ ಜಂಬ ನಿದ್ದೆ ಏನೋ ಆಗಿದ್ದಿಲ್ಲ ಅವಾಗ. ಹಂಗ ಒಳಗ ಹೋದ ಊಟ ಮಾಡ್ತೀನಂದ, ಹಂಗ ಹೊರಗ ಹೋಗ್ಯಾನವ.
ಮಾಡ್ನ್ಯಾಗ ಇಟ್ಟಿದ್ದು 1 ಲಕ್ಷ ರೂಪಾಯಿನೇ ಇಲ್ಲ.
1 ಲಕ್ಷ
ಅದ ಬ್ಯಾಂಕಿಗೆ ತುಂಬಾ ಕೊಟ್ಟಿದ್ದು.
ನನ್ನ ಕೈಯಾಗರ ಕೊಟ್ಟು ಹೋಗ್ಬೇಕಿಲ್ಲ. ಅವ್ನು ಕುಡುಕ್ ಸುಳಿ ಮಗನ ಏನ್ ನಂಬ್ತೀರಿ?
ಏ ತಮ್ಮ ಏನಾಯ್ತಾನ 1 ಲಕ್ಷ 100 ದೋನ್ಸೆ ಆದ್ರಪ್ಪ ಅವನ ಮ್ಯಾಗ.
ಮತ್ತೆ ಹೆಂಗ್ ಮಾಡ್ತೀವಿ? ರೊಕ್ಕ ಎಲ್ಲಿ ಹೋಗು ಹೇಳು? ಇರೋರು ಮೂರು ಮಂದಿ ಒಳಗ ಹೊಕ್ಕವ ಎಲ್ಲಿ?
ರೀ ನನ್ಗೆ ಯಾಕೋ ಅವ್ರ ಮೇಲೆ ಡೌಟ್ ಬರಾತೈತ್ರಿ.
ಡೌಟ್ ಅನ್ನಕ್ಕೆ ಏನ್ ತಂಗಿ, ಪಕ್ಕ ಅವ ಊಟನೂ ಮಾಡಿಲ್ಲ, ಎದ್ದ ಹೋಗ್ಯಾನ ಆಗಿಂದಾಗ ಅವ.
ಯಪ್ಪ ಕುಡಿತಾನ ಎಲ್ಲ ಖರೆ, ಆದ್ರ ತೀರಾ ಅಷ್ಟ 1 ಲಕ್ಷ ರೂಪಾಯಿ ವಹಿವಾಟು ಮನುಷ್ಯ ಅಲ್ಲ.
ತಮ್ಮ ಕುಡುಕರ ಬಾಳೆ ಹೆಂಗೈತೆ ಅನ್ನೋದು ಗೊತ್ತೈತೆ ನಮಗ. ಒಟ್ಟು ರೊಕ್ಕ ಸಿಕ್ಕರೆ ಸಾಕು ಅವ್ರಿಗೆ. ಈಗ ನೋಡವ ಎಲ್ಲಿ ಹೋಗ್ಯಾನೋ ಏನು, ರೊಕ್ಕ ಎಲ್ಲ ಅಳು ಇಟ್ಕೊಂಡ ಬರ್ತಾನೆ ನಾವ.
ಅಲ್ಲ, ಎಷ್ಟೊತ್ತಿದ್ರು ಇವತ್ತು ಸಾವ್ಕಾರ 1 ಲಕ್ಷ ರೂಪಾಯಿ ಕೊಡ್ತೀನಂತ ಹೇಳಿ ನಾನು ಯಪ್ಪ ನಾನು ಕಾಲು ಬಿದ್ದು ರೊಕ್ಕ ಇಸ್ಕೊಂಡ್ ಬಂದಿದ್ನಿ. ಈಗ ಮನ್ಯಾಗಿದ್ದು 1 ಲಕ್ಷ ರೂಪಾಯಿ ಹೋಗಿ ಬರೋಕು ರೊಕ್ಕ ಇಲ್ಲಂದ್ರ
ನೋಡು ತಾಂಡ್ಯಕರೆ ಹೋಗಿ ಬಾ, ನೋಡಿ ಯಾರ ಮನೆಗೆ ಕೂತಾನೋ ಏನು ಸುದ್ದಿ ಅವನು ಅವನು.
ಏನ್ರಿ ಇಂಥ ಮನುಷ್ಯ ರೀ ನಿಮ್ ತಮ್ಮ ರೀ?
ಯಾರ? ಯಪ್ಪ ನನ್ನ ತಮ್ಮ 1 ಲಕ್ಷ ರೂಪಾಯಿ ತೊಗೊಂಡೋಗಿ ಕುಡ್ದು ಹಾಳು ಮಾಡುವಟ್ಟ ಹಿಂಗ್ ಕೃತಿ ಇಳಿದಿಲ್ಲ. ಅವ 1 ಲಕ್ಷ ರೂಪಾಯಿ ತೊಗೊಂಡ್ ಹೋಗಿಲ್ಲ, ತೊಗೊಂಡ್ ಹೋಗಿಲ್ಲ, ತೊಗೊಂಡ್ ಹೋಗಿಲ್ಲ.
ನೀ ಇದನ್ನ ನಂಬಾಕ್ ಹೋಗ್ಬೇಡಲಿ, ಭಾಳ ನಂಬಾರ್ದು.
ಮತ್ತ ರತ್ನ ಏನಂದ್ಲು?
ಏನಂತಾಳ
ನಾ ಇಷ್ಟು ದೊಡ್ಡವಾದ್ರೂ ಕೂಡ ತಮ್ಮಗ ಒಂದ್ ಏಟ್ ಬಡ್ದಿಲ್ಲ
ನನ್ಗ ಅಷ್ಟು ಅಧಿಕಾರ ಇರಲ್ಲೇನ್ರಿ?
ರತ್ನ.
ನೋಡು ತಂಗಿ, ನೀ ಯಾಕೆ ಅಳ್ತಿ? ಹೆಣ್ಮಕ್ಳು ಮನ್ಯಾಗ ಅಳಬಾರ್ದ, ಚಲೋ ಅಲ್ಲದ, ಮನೆ ಯೋಗ್ಯ ಆಗುದಿಲ್ಲ ಅದ. ಲೇ ನೀನೇ ಅಡ್ ತಿಳಿಸಿ ಹೇಳಿ ನೋಡ್ಕೊಂಡ್ ಕರ್ಕೊಂಡ್ ಬಾರಲೇ.
ಯಪ್ಪ ನಾ ಯಾಕಾಡ್ ನೋಡ್ಲಿ, ನಾ ಯಾಕಾಡ್ ನೋಡ್ಲಿ? ಮಂದಿ ಯಪ್ಪ ಏನ ಅಂದ ರೊಕ್ಕ ತಂದ ಮನ್ಯಾಗಿಟ್ರ ರೊಕ್ಕಿಲ್ಲ. ಈಕಿ ಹೆಂಡತಿ ಬೇದ್ಲು ತಡಿಲಾರ್ಕಾಗಿ ಒಂದ್ ಏಟ ಬರ್ದ್ ಬಿಟ್ನಿ. ರತ್ನ ನನ್ ತಪ್ಪಾತು, ಮತ್ ಏನ್ ಮಾಡ್ಲಿ ಹೇಳ?
ಬಿಡು ಬಿಡು ತಂಗಿ ಬಿಡು, ಅವಂದು ಜೀವ ಅಡ್ಕೋತಂಗ ಅಡಿಗೆ ಸಿಕ್ಕಂಗ ಆಗೈತಿ.
ಸಾವುಕಾರ ಏನ್ ಹೇಳ್ಬೇಕು ನಾ ಈಗ?
ಸಾವುಕಾರ ಹೇಳುದಾತು, ಅವ ಮೊದಲು ಅವನ ಹೋಗಿ ಹುಡ್ಕ್ಯಾಡ್ಕೊಂಡು ಕರ್ಕೊಂಡ್ ಬಾ. ಒಟ್ಟು ಏನ್ ಆಗ ಮಾಡ್ತಾನ ಒಮ್ಮೆ ಹೋಗಿ ಮತ್ತೆ ಆಟ ಉಳ್ದು ಅಂದ್ರೆ ಮತ್ತೆ ಏನ್ರ ಹೇಳಿ.
ಅವ ಕುಡಿಯಂಗಿಲ್ಲಪ್ಪ, ಅವ ಕುಡುದು ಚಾರಣೆ ಮಂದಿ ಬಾರಣೆ.
ಅದ ಹಿಂಗ ಇಂಥವ್ರ ಭಾಳ ಮಂದಿ ಆಗ್ಯಾರ ನಮ್ಮ ಊರಾಗ. ಹೋಗಿ ನೋಡಿ ಕರ್ಕೊಂಡ್ ಬಾಪ್ಪ ಅವನ ಹೋಗು.
ಶಿವ ಶಿವ, ನಾ ಏನೋ ನಮ್ಮ ಸಂಸಾರ ನೆಟ್ಟಗೆ ಮಾಡ್ಬೇಕಂತ ನಾವು ಚಂದ ಮಾಡಿದ್ರ ನನ್ನ ತಮ್ಮ ಹಾದಿಗೆ ಬರೋಲ್ಲ. 1 ಲಕ್ಷ ರೂಪಾಯಿ ತೊಗೊಂಡ್ ಹೋಗಿ ಇದ್ರು ಸತ್ರ ಎಟ್ಟಂದ್ರೆ ನಾನು ಹೆಂಡತಿ ಸಿಟ್ಟು ಬಂದ ಹೆಂಡ್ತಿನ ಬಡದ್ನಿ. ಯಾಕ ನೋಡ್ಬೇಕು, ನನಗೊಂದು ತಿಳಿವಲ್ಲಾಗಲ್ಪ. ದಯವಿಟ್ಟ ಮನಿ ಹಿರಿಮಗಾಗಿ ಹುಟ್ಟಿದ್ರ ಅಳಬೇಕು ನಗಬೇಕು ಒಂದು ಗೊತ್ತಾಗಲ್ದು. ರತ್ನ, ಇನ್ನೊಂದು ಕೇಳತ್ತೀನಿ, ಸಾರಿ, ನನಗ ಸಿಟ್ಟು ಬತ್ತು ನನ್ನ ತಮ್ಮನ ಬೇದಿದ್ದಕ್ಕೆ.
ಇರ್ಲಿ, ಆಕೆ ಏನ್ ತಪ್ಪು ತಿಳ್ಕೊಳಂಗಿಲ್ಲ, ಆಕಿ ಏನೂ ಅಂದಿಲ್ಲ ನಿನಗ. ಹೋಗಿ ನಿಮ್ಮ ತಮ್ಮನ ಮೊದಲು ವಿಚಾರ ಮಾಡ್ಕೊಂಬ
ಇಲ್ಲೇ ಬಂದಲ್ಲ,
ಬಂದ ನೋಡ್ ನೋಡು ಹೆಂಗ್ ಬರ್ತಾನ ನೋಡು ಅವನು ದಾರಿ ಸಾಲೊಂದು.
ಬರ್ಲಿ ಬರ್ಲಿ, ಅವಂಗೇನು ಬೇಯ್ಬ್ಯಾಡ್ರಿ, ಬರ್ಲಿ.
ಮರ ಎಲ್ಲರೂ ಮೂರು ಮಂದಿ ಹಿಂಗೆ ನಿಂತಿರಲ್ಲ.
ಬಾರಪ್ಪ ಮುನ್ಮುರ್ಕ್ ಸುಳಿ ಮಗನ ಬಾಯ್ ಕಲು ಬಾಯ್.
ಹೇಳಪ್ಪ ಹೇಳ.
ಖರೆ ಹೇಳು.
Don't touch me,
ಏ ಏನಾಗತ್ತ ಬಾಯ್, ನಾ ನಿಮ್ಮ ಅಪ್ಪದಿನ ಬರ್ಲಿ.
ಏ ಬಿದ್ದು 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 ಮತ್ತ ತಂದಿ ಅಲೇ ಇದನ್ನ.
don't touch me.
ಇವನು ಸಾಕಾಗಿತ್ತಿಲ್ಲ ಅದ್ರ ಸಂಬಂಧ. ತಮ್ಮ ಬಾಯ್ ಕಲು.
ಹಾಂ
ಈಗ ಮನ್ಯಾಗ ನಿಮ್ಮ ವೈನಿ ಈಗ 1 ಲಕ್ಷ ರೂಪಾಯಿ ಇಟ್ಟು ಬಂದಿದ್ದಳು.
ಹ್ಞೂ
ಮನೆ ಒಳಗಂತೂ ಯಾರೂ ಹೋಗಿಲ್ಲ ತಮ್ಮ, ನೆನೆ ಬಿಟ್ಟು ಯಾರೂ ಹೋಗಿಲ್ಲ, ನೆನೆ ಹೊರ್ತಿಲ್ಲ. ಎದಕ್ಕೆ ತೊಗೊಂಡು ಹೋಗಿ ಹೇಳ, ಎಷ್ಟು ಖರ್ಚು ಮಾಡಿ ಮಾಡಿದ್ದು ಮಾಡೋಲ್ಲ, ಉಳಿದು ತಂದು ಕೊಡಲಿ.
ನಾವು ಕುಡಿತೇವು, ಸುಳ್ಳು ಹೇಳಂಗಿಲ್ಲ ನಾವು.
ಖರೇನ ಹೇಳ್ತಿ, ಅದ ಖರೇನೆ ಹೇಳಪ್ಪ.
ಹ್ಞೂ
ರೊಕ್ಕ ಓದಿ ಏನು ಮಾಡಿದಪ್ಪ?
ಈ ಕಟ್ಟಿಗೆ ಮೇಲೆ ಹಾನಿ ಮಾಡಿ ಹೇಳ್ತೀನಿ ಪೋನ.
ಏ ನೀವು ಖರೆ ಹೇಳು ಅಲೇ.
ನೋಡಪ್ಪ, ನಿನ್ ಮಗನ್ಕಿನ ಹೆಚ್ಚು ನಂಬಿ ನಾನು, ಮಗನ್ಕಿನ ಹೆಚ್ಚಾಗಿ ನೋಡ್ಕೊಂಡಿನಿ. ನಿಮ್ ತಾಯಿ ಅಂತ ತಿಳ್ಕೊ, ನನ್ ಮುಂದ್ ಕರೆ ಹೇಳು.
ಅವ್ರು ಬಿಡಲೇ, ನಮ್ಮನ್ನ ಬಿಡು, ನಿಮ್ಮ ಅಣ್ಣನ ಮುಂದಾರ ಹೇಳಲೇ. ಅಲ್ಲಿ ಇಲ್ಲಿ ಕಾಡಿ ಬೇಡಿ ರೊಕ್ಕ ಇಸ್ಕೊಂಡು ಬಂದೈತಿ ಕೂಸ
ಏ ಕಲ್ಲು, ಅವು ಹೊಲದ ಮ್ಯಾಗ ಬ್ಯಾಂಕ್ನಾಗ ಸಾಲ ತೆಗಿದ್ವು. ಇವತ್ತು ಕಟಬಾಕಿ ಆಗಿ ಬ್ಯಾಂಕ್ನವ್ರು ಕರೆಸಿ ಬೇಯತ್ತಿದ್ರು ನಾನು. ಅದಕ್ಕೆ ಸಾವುಕಾರದಾಗ ಇವತ್ತು ಎಷ್ಟೊತ್ತಿದ್ರು ಕೊಡ್ತನಂತ ಹೇಳಿ ಮಾನ್ಯ ಶನಿವಾರ ತುಂಬುದಾಗ ಆಗ್ಲಿಲ್ಲ. ಇವತ್ತು ತುಂಬಕತ್ ಹೋಗಿದ್ನಿ, ಮನ್ಯಾಗ ರೊಕ್ಕಿಲ್ಲ. ಅದಕ್ಕೆ ದಯವಿಟ್ಟು ಕರೆ ಹೇಳು, ರೊಕ್ಕ ತೊಗೊಂಡೋಗಿ ಏನ್ ಮಾಡಿದ್ವಿ?
ಕೊಡಪ್ಪ, ತೊಗೊಂಡಿದ್ರಪ್ಪ.
ತೊಗೊಂಡ್ ಹೋಗಿ ಇಲ್ಲ?
ನೀವಿಬ್ಬರದು ಪಾದ ಮುಟ್ಟಿ ಹೇಳ್ತೀನಿ ನಾ. ತೊಗೊಂಡಿಲ್ಲ ನಾವು,
ಏ ಕರೆ ಹೇಳು, ಮತ್ ಮನ್ಯಾಗ ರೊಕ್ಕ ಯಾರು ಒಯ್ತಾರ?
ಖರೆ ಹೇಳಲೇ.
ತೊಗೊಂಡಿಲ್ಲ. ಅದು
ಕರೆ ಹೇಳ.
ಪಾದ ಮುಟ್ಟಿನಿ, ಇದು ಆಣಿ ಮಾಡಿ ಹೇಳ್ತೀನಿ.
ಏ ಎಲ್ಲಾನು ಮುಡ್ತಿ ಬಿಡಿ, ನೀ ಖರೆ ಹೇಳಲೇ.
ಹಾಂ
ಖರೆ ಹೇಳು, ತೊಗೊಂಡಿದ್ರೆ ತೊಗೊಂಡಿನ ಹೇಳು, ಇಲ್ಲಂದ್ರೆ ಇಲ್ಲ ಹೇಳು. ನನಗಂತೂ ಸಾಕಾಗಿ ಹೋಗೈತಲೇ, ಯಾವ್ದಾರ ಗಿಡಕ್ಕೆ ಹೋಗಿ ಉರುಳು ಹಾಕೊಂಡು ಸಾಯ್ತು ನೋಡ್ ನಾನು.
ತೊಗೊಂದಿನಪ್ಪ, ತೊಗೊಂದಿನಿ.
ಆ
ಹಂಗೆ ಹೇಳಲೇ,
ಹಾಂ ತೊಗೊಂದಿನಣ್ಣ. ಯಾಕೆ ನಿಮ್ಗೆ ಅಟ್ಟೆ ಅಧಿಕಾರ ಅದ? ರೊಕ್ಕಿನ ಮೇಲಲ್ಲಿ ಹೊಲದ ಮೇಲಲ್ಲಿ ಏನಾರು ಕೇಳಿವಿ ನಾವು?
ಅಧಿಕಾರ ಐತಲೇ, ಹೇಳಿ ತಗೊಂಡ್ ಹೋಗಲೇ, ನಿನಗೆ ಯಾರು ಬೇಡತ್ತಾರ?
ನಾವು ಕೇಳಿದ್ರೆ ಕೊಡಂಗಿಲ್ಲ, ಒಯ್ದಿದ್ದೆವು.
ಏ
ಎಲ್ಲದಾವಪ್ಪ ಅವರ ಕೊಡು ರೊಕ್ಕ.
ಕೊಡ್ತಾನೆ ಕೊಡ್ತಾನೆ, ಶಾನೆ ಅದಾನ, ಭಾಳ ಶಾನೆ ಅದಾನ ಅವ.
ಕಂಡಪಟ್ಟಿ ಶಾಣೆ ಇದೀನಿ ನಾ.
ಹಾಂ, ಅದಕ್ಕೆ
ನಮ್ಮವ್ವ ಇದ್ದಿದ್ರೆ ಇವತ್ತು ನೀವು ಇಷ್ಟು ಮಂದಿ ಹಿಂಗೆ ನಿಂದಿರ್ತಿತ್ತಿಲ್ಲ. ನಮ್ಮವ್ವ ಇಲ್ಲ, ಅದಕ್ಕೆ ಇವತ್ತು ಹಿಂಗಾಗ್ಯಾವ.
ನಾವ ಹುಚ್ಚರದೇವು ತಮ್ಮ. ಅವು ತೊಂದುಗಾಕ 100 ರೂಪಾಯಿ ದೋಣಿಸಿ 500 ರೂಪಾಯಿ ಅಲ್ಲ, 1 ಲಕ್ಷ ರೂಪಾಯಿ ಭೀಮಾಪ್ ಸಾವ್ಕಾರ ಅಂತ ತಂದಿದ್ ರೊಕ್ಕ ಅದಾವ.
ಹ್ಞೂ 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 ಹ್ಞೂ
ಅವ್ರು ಇವತ್ತು ಕೊಡ್ಬೇಕು ಹೋಗಿ. ದಯವಿಟ್ಟು ಲಕ್ಷ ರೂಪಾಯಿ ಕೊಡು, ನಾ ರಿನ್ಯೂವಲ್ ಮಾಡಕತ್ತ ಕೊಟ್ಟ ಬಂದ್ಬಿಡ್ತೀನಿ.
ಎಲ್ಲಿದಾವ ರೊಕ್ಕಿ? ಏನೂ ಇಲ್ಲ.
ಏನು 1 ಲಕ್ಷ ರೂಪಾಯಿ ಹಾಳು ಮಾಡಿದಿ?
ಯಾರಿಗೂ ಎಲ್ಲೋ ನಾನು ನೋಡೇ ಇಲ್ಲ,
ಏ 1 ಲಕ್ಷ ಹೆಂಗ್ ಕುಡಿತೋಲೆ?
ಅವ ಒಬ್ಬನ ಕುಡಿದಿಲ್ಲ, ಮತ್ತೊಂದು ನಾಲ್ಕು ಮಂದಿ ಕರ್ಕೊಂಡು ಹೋಗ್ಕಾನವ.
ಗೊತ್ತಿಲ್ಲ. ಹೌದು, ಕಿಶಾದ ರೊಕ್ಕಿದ್ದವನು ಮಸ್ತ್ ನಿಶೆ ಮಾಡ್ಕೊಳ್ಳೋರು. ಈ ವಿಷಯ ಗೊತ್ತಿರ್ಬೇಕಪ್ಪ ನೀವು.
ನೋಡು, ನೀ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. 1 ಲಕ್ಷ ರೂಪಾಯಿ ನಂಗೆ ರೊಕ್ಕ ಬೇಕು. ನೀ ಏನ್ ಮಾಡ್ತೀನಿ ಗೊತ್ತಿಲ್ಲ, ಸ್ವಲ್ಪ ಕೊಡು ನನಗೆ.
ಹಂಗಾದ್ರೆ ನೀವು ಮೂರು ಮಂದಿ ನಾನು ಪಾಲ ಕೊಡ್ರಿ, ಅಷ್ಟು ಹೊಲ ಮನಿ ಎಲ್ಲ ಅಲ್ಲಿ ಹಂಚ್ಬಿಡಪ್ಪ.
ಲೇ ಅವ್ರ ಕಲಾ ನಾ ಹೇಳಿ ಕೇಳ, ಅವ್ರಾರ ಯಾರಿಗೆ ಮಾಡ್ತಾರಲೇ? ಮಕ್ಕಳಿಲ್ಲ ಮರಿ ಇಲ್ಲ, ನಿನ್ನವ ಎರಡು ಮಕ್ಳು ಅದಾವ, ಅವರು ನಿನ್ನ ಮಕ್ಕಳನ್ನ ತಮ್ಮ ಮಕ್ಕಳು ಅಂತೇಳಿ ಜ್ವಾಕಿ ಮಾಡಾಕತ್ತಾರಲೇ ತಮ್ಮ.
ಯಾಕ ಅವನು ಏನಾರು ಮಾಡಿರ್ಬೇಕು ಎಲ್ಲಾರ ಸಂಧ್ಯಾಗ.
ಏ ಏನ್ ಸಂಧ್ಯಾ ಮಾಡ್ತಾರಲೇ ಅವನವನು? ಶ್ರೀರಾಮಚಂದ್ರ ಇದ್ದಂಗ ಅವ, ಈಕಿ ಸೀತಾ ಇದ್ದಂಗ. ಎಂಥವ್ರಿಗೆ ಎಂಥ ಅಪವಾದ ಕೊಡ್ತಿಲ್ಲ ಮಳಸುಳಿ ಮಗನ.
ಕಲ್ಲು ನಾವು ಮಾತಾಡಿ
ಹ್ಞೂ ಹೇಳಪ್ಪ.
ನಮಗ್ 10 ವರ್ಷ ಆತ್ ಮದುವೆ ಆಗಿ, ಹೌದಾ?
ಹ್ಞೂ ಆಗಿತ್ತು.
ಮಕ್ಕಳಾಗ್ಯಾವು?
ಇಲ್ಲ.
ಆಗಿಲ್ಲ. ನಿನ್ನ ಎರಡು ಮಕ್ಕಳ ನಮ್ಮ ಮಕ್ಕಳು ತಿಳ್ಕೊಂಡು ನಾವು ರತ್ನ ಸಮಾಧಾನ ಹೇಳಿ ಚಂದಾಗ ಮನ್ಯಾಗಿದ್ದೆವು.
ಹ್ಞೂ
ನಾವು ಯಾರ ಕಡೆ ಏನು ಬ್ಯಾರೆ ಗಂಟು ಮಾಡಿಲ್ಲ, ಏನು ಮಾಡಿಲ್ಲ. ನಾ ನಿನ್ನ ಸಂಬಂಧ ಮಾಡಿದ್ದು, ನಿನ್ನ ಮಕ್ಕಳ ಸಂಬಂಧ ಮಾಡಿದ್ದು.
ಹ್ಞೂ
ಮತ್ತು ನೀನ ಈಗ ಬೇಲಿನ ಎದ್ದು ಹೊಲ ಮೇದ್ರ ಹೊಲ ಹೆಂಗ್ ಉಳಿದಿತ್ತು ಹುಚ್ಚ?
ಹ್ಞೂ
ನೀನೇನು ಬಡ್ದು ಹೇಳಕ್ಕ ಸಣ್ಣವನು ಅಲ್ಲ, ದೊಡ್ಡವ ಇದಿ.
ಹೌದು. ಹ್ಞೂ
ಅದಕ್ಕೆ ನೋಡು, ನೀ ಚಂದಾಗ ಇದ್ರ ನಿನ್ ಹೆಂಡತಿ ಬಂದ ಇದ್ದು ಬಾಳೆ ಮಾಡ್ತಾಳ, ನಿನ್ನ ಸಂಸಾರ ಚಂದ ಆಕತಿ.
ಹ್ಞೂ
ಮತ್ ನೀ ಪಾಲ ಯಾರಿಗ್ ಪಾಲ ಮಾಡವ? ನನಗ್ ಪಾಲ್ ಬೇಡ, ಎಲ್ಲ ನಿಂದ, ನಮಗ್ ಪಾಲ್ ಬೇಡ. ಇಬ್ರಿದ್ರ ಪಾಲ ಮಾಡೋರು, ನೀವ್ ಒಬ್ನ.
ಯೋ ಮಾತು ಬೇಡಪ್ಪ, ಹಂಚಿ ಕೊಡು, ಮಾತು ಬೇಡ ನಮ್ಗೆ.
ಏಯ್ ನಮ್ಮ ಪಾಲ ಮಾಡಕ್ ಯಾರು ಹಿರಿಯರು ಬೇಡ, ಅಪ್ಪ ಅದನ. ನೀ ಎಲ್ಲಾ ನಿಂದ, ನಮ್ಗೆ ಏನು ಬೇಡ, ಮನಿ ಬೇಡ, ಹೊಲ ಬೇಡ, ಏನು ಬೇಡ, ಕುಲ್ಲ ಬಿಟ್ರೆ ಸಾಕು. ಆದ್ರ 1 ಲಕ್ಷ ರೂಪಾಯಿ ಕೊಟ್ಟು ಕರೆಯಾಗಿ ಹೋಗ್ತೀವಿ ನಾವು,
ಲೇ ಅವ್ರ ಹೊಲದಾಗ ಚಪ್ರ ಹಾಕೊಂಡು ಬಾಳೆ ಮಾಡ್ತಾರ, ಇದ್ದ ಮನಿ ಊರಾಗಿಂದ ನೀನ ತಗೋ.
ರೊಕ್ಕ ಕೊಡು
ನಮ್ಮ ಹೊಲದಾಗ ಎಲ್ಲಿ ಇರೋದಿಲ್ಲ ಇವ್ರು.
ಮತ್ತೆ ಎಲ್ಲಿ ಹೋಗ್ಬೇಕಲ್ಲೇ ಅವ್ರ ಮನೆ ಹೊಲ ಬಿಟ್ಟ?
ಹೋಗ್ಲಿ ಹೋಗ್ಲಿ,
ಯಪ್ಪ.
ಹಂಗ ಮಾಡ ನೋಡ್ತಮ್ಮ, ಹಂಗ ಮಾಡಕ್ ಹೋಗ್ಬೇಡ, ಹೇಳು ಕೇಳು.
ನಾವು ಚಂದ ಇರುತ್ತೇವು. ಯಾ ಹೆಂಡ್ರು ಬೇಡ, ಮಕ್ಕಳು ಬೇಡ, ನೀವು ಬೇಡ, ಯಾರು ಬೇಡ, ನಮಗೆ ಪಾಲ ಕೊಡ್ರಿ.
ಪಾಲ ತಗೊಂಡ್ ಏನ್ ಮಾಡ್ತೇಲೆ? ಒಟ್ಟು ತಾಂಡ ಕೇಳ್ತೇನೆ, ಒಟ್ಟು ಹೋದ.
ಆಯ್ತಾಯ್ತು, ಅವಂದ್ರ ದಾರಿ ಬರಂಗಿಲ್ಲ ಗೊತ್ತಾತು, ನಾವ ಬೇರೆ ದಾರಿ ಹಿಡಿಬೇಕು.
ಹೇಳು ಏನ್ರ ನಿಂದರ ಹೇಳ ಹೇಳಪ್ಪ.
ರತ್ನ, ಇನ್ ಮಾತಾಡಿ ಅವಶ್ಯ ಇಲ್ಲ.
ಹ್ಮ್
ಅವ ರೊಕ್ಕ ಖರ್ಚು ಮಾಡಿಲ್ಲ ಅಷ್ಟ, ಕುಡ್ದಾನ ಯಾರು ತಕ್ಕೊಂಬೇಡ.
ಹ್ಮ್ ಹ್ಮ್
ಹೋದ ರೊಕ್ಕ ಅಂದ್ರೆ ಹೊಳ್ಳಿ ಬರಲ್ಲ.
ಹ್ಮ್
ಅದಕ್ಕೆ ಪ್ರಾಣ ಹೋದ್ರು ಮಾಡಬೇಕು.
ಹ್ಮ್ ಹ್ಮ್
ನಾ ಸಾವ್ಕಾರ ಕರೆ ಆಗ್ಬೇಕು. ನಾ ಸತ್ರು ಪರವಾಗಿಲ್ಲ. ನಾ ಮಾತು ಕೊಟ್ಟಿನವ್ರಿಗೆ 1 ಲಕ್ಷ ರೂಪಾಯಿ ಮುಟ್ಟು ಮಠ ಅವ್ರ ದಿನ ಜೊತೆ ಕೆಲಸ ಮಾಡಿ ಬರ್ತೇನೆ.
ಹ್ಮ್ ಹ್ಮ್
ಅವು
ರೀ, ನೀವ್ ಹೋದ್ರ ನಾ ಏನ್ ಮಾಡ್ಲಿ? ನಾನು ಬರ್ತೀನಿ ನಿಮ್ ಜೊತೆ.
ನೀ ಇಲ್ಲೇ ಇರು, ನಾನು ಒಂದ್ ಎರಡು ದೋತ್ರ ಅಂಗಿ ತುಂಬ ನಾ ಮುಟ್ಟಿಸಿ ಹೊಳೆ ಬರ್ತೇನೆ.
ರೀ, ನಾನು ಬರ್ತೀನಿ. ನೀವಂತ ಅದು 1 ಲಕ್ಷ ರೂಪಾಯಿ ಎಷ್ಟಂತ ಇದು ಮಾಡ್ತೀರಿ? ನಾನು ಅಲ್ಲೇ ಬಿದ್ದು ಕೆಲಸ ಏನ್ರಿ ಕೊಡ್ರಿ, ನಾನು ಅಲ್ಲೇ ಮಾಡ್ತೀನಿ.
ನನ್ನ ಜೋಡಿ ಅಡಿಯ ಬೀಳ್ತೆ ಅಲ್ಲಿ ತೊಗೊಂಬ ಹೋಗುನು.
ಹಾ, ಬರ್ತೀನಿ ನಾನು.
ಲೇ ತಮ್ಮ, ನೀವಿಬ್ರು ಹೋದ ಮೇಲೆ ನಂದೇನೈತಿ ಕೆಲಸ? ನಡಿ, ಮೂರು ಮಂದಿ ಕೂಡೇ ಹೋಗುನು. ಅಲ್ಲೇ ಮನೆ ಮುಂದೆ ಏನಾರ ದನ ಕರ ಮೇಯ್ದ್ರ ಮೇಯ್ಸ್ಕೋತ ಸುಮ್ ಕುಂದಿರ್ತೇನೆ.
ಯಪ್ಪ
ಆಟ ತೆಗ್ದಿರಿ ಆಟ.
ಅಲ್ಲಿ ಬಂದೆ ಮಾಡವ ತನಾಗ ತಂಡ್ಯಾಗ ಚಪ್ಪರದಾಗ
ಏನು ಮಾಡುದು? ಇಲ್ಲಿದ್ರು ಅವ ಏನ ಬಿಡ್ತಾನಂದೇನ? ಯಾರು ಇರೋದ ಕುತ್ತಿಗೆ ಸಾಯಿ ಹೊಡಿ ಸುಳಿ ಮಗ ಅದಾನವ.
ನಡ್ರಿ.
ಬ್ಯಾಡಪ್ಪ,
ಬೇಡ ಬೇಡ, ನಡಿ, ನಾವು ಮೂರು ಮಂದಿ ಕೂಡಿ ಹೋಗುನ್ ನಡ್ರಿ.
ಇಲ್ಲ ನಡ್ರಿ, ಬರ್ಲಾಕ್ ನಡ್ರಿ ಹೋಗೋಣ.
ಅವ ಏನು ಮಾಡಿದ್ರೆ ಮಾಡೋರಕ್ಕ ಆಸ್ತಿ ಇದ್ರೆ ಇದ್ರಿ, ತೋರ್ಯಾರ ತೋರ್ಲಿ,
ಪಾಲ ಮಾಡಬೇಡ. ಮನಿ ಹೊಲ ಎಲ್ಲ ನಿಂದೈತಿ, ಆರಾಮ್ ಬಿಂದಾಸ್ ಎಷ್ಟು ಕುಡಿತಿ ಕುಡಿ. ಹಾ, ಏನ್ ಮಾಡ್ತಿ ಮಾಡು,
ಏನು ಮಾಡ್ತಿ ಮಾಡ್ತಮ್ಮ. ಇನ್ನು ನಾವು ಮೂರು ಮಂದಿ ನಾವು ಮನೆ ಬಿಟ್ಟು ಹೋಗ್ತೇವೆ, ಕೇಳೋರಿಲ್ಲ.
ಹೇಳೋರಿಲ್ಲ ಕೇಳೋರಿಲ್ಲ.
ನೀನ ರಾಜ, ನೀನ ಪ್ರಧಾನಿ.
ಅಪ್ಪ ನಾನು ರತ್ನ ಹೊಂಟೆವು, ನೀರ ಚಂದಿರ್. ಇಷ್ಟು ಕೊಟ್ಟ ಮ್ಯಾಗ ಚಂದ ಇರ್ತಿಲ್ಪ.
ಹ್ಞೂ
ಒಂದ್ ಮಾತು ಹೇಳಿ ಆದ್ರೂ ಕಳ್ಳ ಕೇಳಂಗಿಲ್ಲ. ನೀ ಎಲ್ಲೇ ಚಂದಿದ್ರು ನನಗೆ ಚಂದ, ನಂದು ಅಪ್ಪಂದು ರತ್ನಂದು ಹೊಟ್ಟೆ ತನಗಿರ್ತೈತಿ. ಕಲ್ಲು
ಹೇಳೋಣ.
ನೋಡಪ್ಪ, ಹಿಂಗೆ ಯಾರೂ ತಿಳಿಸಿ ಹೇಳಂಗಿಲ್ಲ.
ಹೌದು,
ಪ್ರಾಣ ಹೋದ್ರು ಮಾಡಬೇಕು. ಅದಕ್ಕೆ ನಾವು ದುಡ್ದು ರೊಕ್ಕ ಮುಟ್ಟಿಸಿ ಬರ್ತೇವೆ. ನಿನಗೊಬ್ಬನ ಈ ಮನಿ ಹೊಲ ಬಿಟ್ಟು ಹೊಂಟೆವು. ಅಪ್ಪನು ಬ್ಯಾಡಪ್ಪ ಅಂದ್ರೆ ಅವನು ಬರ್ತನಂತಾನ.
ತಮ್ಮ, ಅವನ ಮುಂದೆ ಏನು ಹೇಳಿದ್ರು ಒಂದ ಹೊಳ್ಯಾಗ ಹುಣಸೆಯನ್ನು ತೊಳೆದಂಗ ಆಕತಿ. ಏನು ಹೇಳ್ತಿ ಹೇಳಿದ್ರು ಅವನು ಸುಧಾರ್ಸಂಗಿಲ್ಲ. ನಡಿ, ನಾವ ವಾಜ್ಯಾಗ ಅವಂಗ ಯಾಕೆ ಚಿಂತೆ ಮಾಡ್ತೀರಿ? ನಡ್ರಿ ಹೋಗೋಣ.
ನಿಂದ್ರಿ, ಎಲ್ಲರೂ ಹೋಗೋರ?
ಏ ಹೋಗೋರಪ್ಪ, ಹೋಗ್ಯು.
ರತ್ನ ನೀವೊಬ್ಬನೇ ಇರು.
ನೀ ಒಬ್ಬನ ಏನು ಮಾಡ್ತಿ ಮಾಡ್ಕೊ.
ಹಾಂ, ಹೋಗೋಣ. ತಪ್ಪಾಗದಣ್ಣ.
ಏ ಯಾಕೋ
ಏನೋ
ಸಾಕ ಸಾಕ ಸಾಕ.
ನೀ ನಿಷೇಧ ಹಿಂಗತ್ತಿ ಮಾತು ಸುಬತ್ತಿ ಮಾತು ಎದ್ದು ಹೊಕ್ಕಿವಪ್ಪ.
ಇವತ್ತಿಗೆ ಬಿಟ್ಟು ನಾ
ಏನ್ ಬಿಟ್ಟಿ?
ಕುಡಿಯೋದು ಬಿಟ್ಬಿಡ್ತೀನಿ. ಎಷ್ಟು ದಿನ ಮಾಡಿದ್ದು ಬೇರೆ ಮಾಡಿ ಇಲ್ಲ ಇಲ್ಲ, ನೀವು ಮೂರು ಮಂದಿ ಹೋಗ್ಬೇಕು, ನಂದೇನದಿದೆ.
ಇಂಥವು ಭಾಳ ಹೋಗ್ಯಾವಲೇ ತಮ್ಮ.
ನಾನು ಹಿಂಗೆ ಎಷ್ಟೋ ಸಲ ಹೇಳಿ ಅಪ್ಪ ಹೇಳಿ ರತ್ನ ಹೇಳಿ ನೋಡುನು.
ಮೂರು ಮಂದಿ ಕೂಡಿರಿ ಇವತ್ತು. ನೀವು ಮೂರು ಮಂದಿ ಒಂದ್ ದಿನನೂ ಕೂಡಿಲ್ಲ. ಕೂಡಿದ್ರೇನು
ಈಗ ಇಲ್ಲಿ ಹೇಳ, ನಿಮ್ಮ
ಅದ
ಇವತ್ತೇ ಹಿಡ್ಕೊಂಡು
ವೈನಿಗೆ ಹೇಳ, ತಿಳಿಸಿ ಹೇಳ ಆಕಿಗೆ. ನಾ ಬಿಡ್ತೇನೆ ಅಂತೇಳಿ ಪ್ರಮಾಣ ಮಾಡಿ ನಿಮ್ಮ ವೈನಿ ಮೇಲೆ. ತಾಯಿ ಸಮ ಲೇ ಆಕಿ.
ನೀವು ಮೂರು ಮಂದಿ ದೇವ್ರಿದ್ದಂಗೆ ನನಗೆ ಇವತ್ತು.
ಹ್ಞೂ
ಹೋದವ್ರಿಗೆ ಕರ್ಕೊಂಬರ್ರಿ ಹೆಂಡ್ರಿ.
ಕರ್ಕೊಂಡ್ ಬರ್ತೇವೆ, ನೀ ಸುದ್ದಿ ಇರ್ಬೇಕು ಮೊದಲ.
ಹಾಂ, ಇರ್ತೀನಿ ಇವತ್ತು ಬಿಡ್ತೀನಿ.
ಏ ನೀ ಚಂದಿರು, ಇವತ್ತ ಕರ್ಕೊಂಡ್ ಬರ್ತೀನಿ, ಆದ್ರ ನಾವೀಗ ಇರಂಗಿಲ್ಲ ಹೊಕ್ಕು
ಹಾಂ, ಕರ್ತೀರಿ. ಹಾಂ, ಇಡೋಣ. ನಿಮ್ಮ ಆಣಿ ಮಾಡಿ ಹೇಳ್ತೀನಿ, ಇವತ್ತಿಗೆ ಕೊಡಂಗಿಲ್ಲ, ಕೊಡಂಗಿಲ್ಲ.
ನೋಡು.
ಇಲ್ಲ, ಬಿಟ್ಟು ಪಶ್ಚಾತ್ತಾಪ ಐತಿ ನನಗೆ.
ಕುಡಿದ್ರ ಹಂಗ
ರೀ, ಕುಡಿಯಂಗಿಲ್ಲ ಅಂದನ್ ಬಿಡ್ರಿ.
ಮನುಷ್ಯಾಗ ಮನ್ಯಾಗ ಮನುಷ್ಯಾಗ ಹೆಂಗದ ಅಂದ್ರೆ ಪಶ್ಚಾತ್ತಾಪ ಆಗೋದು ದೊಡ್ಡದಲ್ಲ. ಅನುಭವ ಆಗ್ಬೇಕು ಮನುಷ್ಯಾಗ. ಯಾವುದೋ ಏನೋ ಬರ್ತಿರ್ತಾವ ಹೋಗ್ತಿರ್ತಾವ.
ಬಿಡು ಬಿಡು ತಮ್ಮ, ನಿಮ್ ಟಮಾಟು.
ತಪ್ಪಾಗ್ಯದಣ, ತಪ್ಪಾಗ್ಯದಣ.
ಯಪ್ಪ ಇದೊಮ್ಮೆ
ಹಾಂ, ತಪ್ಪಾಗ್ಯದ.
ಆಯ್ತು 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 ಆಯ್ತು,
ಹೊಟ್ಯಾಗ ಹಾಕೊಳ್ಳೋಣ. ಯಾಕ ಭಾಳ ಹೇಳತಾನ.
ತಪ್ಪಾಗ್ಯದ, ಏನು ಮಾಡಂಗ ಏನಿರಿ ತಪ್ಪಾಗ್ಯದ.
ಕುಡಿದು ಬಿಡಪ್ಪ, ಕುಡಿದು ಬಿಡು, ಹೆಸರು ತೊಗೊಂಬಾರೋ.
ಬೇಡ ಬೇಡ.
ನೋಡೋ ಕಲ್ಲು, ನಾವೆಲ್ಲ ಹೇಳುದು ನೀನ್ ಒಳ್ಳೇದ್ ಕೇಳೋದು.
ಹಾಂ ಹಾಂ
ದಯವಿಟ್ಟು ಕುಡಿದು ಬಿಟ್ಟು ನೀ ಇದ್ರ ನನಗೆ ಮಾತ್ ಹತ್ತಾನಿ ಕಸು ಬರ್ತೈತಿ.
ಹಾಂ ಇಲ್ಲ ಅಣ್ಣ, ಬಿಡ್ತೀನಿ.
ರತ್ನ ಮಾರಿಯತ್ತ ಅಡ್ಡಾಡ್ತಾಳ ಊರಾಗ, ನಾನು ಮಾರಿಯತ್ತ ಅಡ್ಡಾಡ್ತೀನಿ.
ಬಿಟ್ಟು ಬಿಟ್ಟು ಆಯ್ತು, ಹೊತ್ತಿಗೆ ಬಿಟ್ಟು ನಾ ಬಿಟ್ಟು ಬಿಟ್ಟು.
ಕುಡುದ್ರಿಂದ ಎಷ್ಟೋ ಸಂಸಾರ ಹಾಳಿಗೋ ದೀಪ ಆರ್ಯಾವ್.
ಹಾಂ
ಆಯ್ತು ಬರ್ರಪ್ಪ, ಈ ನಾವಂತರೂ ಕುಡಿದು ಬಿಟ್ಟ ನಮ್ಮ ಸಂಸಾರ ಏನ ನಂದನವನ ಆಕತಿ. ಬರ್ರಿ ನಂದನವನ.
ನಡ್ರಿಪ್ಪ ನಡ್ರಿ.
ನನಗೆ ಇವತ್ತು ಹಾಲು ಕುಡ್ದಂಗ ಆತ ರತ್ನ.
ಹಾಂ ನಡ್ರಿ, ಎಲ್ಲರೂ ಚಂದ ಇರೋ ನಡ್ರಿ.
ಬಾಳೆ ಮಾಡ್ಕೊಂಡು ತಿನ್ನಾಕತ್ರಿ ಬರ್ರಿ.
ರತ್ನ ನೀ ಹೊಂಟಿ ಒಳಗ, ಅಪ್ಪನು ಹೊಂಟ, ರೊಕ್ಕ ತಂದವ್ ನಾ ಅದೀನಿ 1 ಲಕ್ಷ ರೂಪಾಯಿ.
ಹಾ ರೀ.
ಈ ಸದ್ಯ ಬರ್ತಾನೋ ಮಾವ.
ಎಲ್ಲಿ ಇಟ್ಟಿಪ್ಪ ರೊಕ್ಕ? ಕರಿ.
ಅಪ್ಪ, ನಾನು ನಿನ್ನ ರಕ್ತ ಹಂಚ್ಕೊಂಡು ಹುಟ್ಟೀನಿ.
ಹಾ
ನಾ ಹೆಂಗಂದ್ರ ಇಡೀ ಏ ಅಣ್ಣ, ದೇಶ ಅಲ್ಲ ರಾಜ್ಯ ಅಲ್ಲ ಎಲ್ಲದ್ರಾಗೂ ಕುಡುಕನಾದ್ರೂ ಕೆಡ್ಕನಲ್ಲ.
ಎಲ್ಲ ಹಾಳು ಮಾಡಿ.
ಹಾಂ, ನಾನು ಕೆಡಕನಲ್ಲ.
ಹೌದು, ನೀನು
ಈಗ ಹೆಂಗದಪ್ಪ ಅಂದ್ರೆ ನಿಮಗೆ ರೊಕ್ಕ ಬೇಕಿಲ್ಲ?
ರೊಕ್ಕ ಬೇಕಪ್ಪ, ಈಗ ಬ್ಯಾಂಕಿಗೆ ಕಟ್ಬೇಕೀಗ ಅವಕರು.
ಎಟ್ಟು ಕುಡ್ದ? ಲಕ್ಷ ರೂಪಾಯಿ ಕುಡಿತೀನಿ ನಾನು.
ಮತ್ತೆ ಎಟ್ಟು ಕುಡ್ದಿ? 2000 ರೂಪಾಯಿ ಕುಡ್ದಿ.
3,000 ರೂಪಾಯಿ ಕುಡ್ದೀನಿ, 97,000 ರೂಪಾಯಿ ಇಲ್ಲೇ ಅದಾವ ತೋಣ.
ತಗೋರಪ್ಪ
ಯಪ್ಪು,
ತಗೋ. ಇನ್ನೊಂದು 3000 ರೂಪಾಯಿ ಕೈಲಿ ಹಾಕಿ ಸುದ್ದಿ ಮಾಡಿ
ನಾ ಅಟ್ಟ ಹೆಂಗೆ ಕುಡಿಲ್ಲ ಅಣ್ಣ.
ರೀ, ಕುಡುಕನಾದ್ರೂ ಕೆಡಕನಲ್ಲ.
ಬಾ.
ನನ್ನ ತಮ್ಮ ಕುಡುಕನಾದ್ರೂ ಕೆಡಕನಲ್ಲ.
ಕೆಡಕನಲ್ಲ ಬಾರ್ಲೆ ತಮ್ಮ, ಹೆಸರ ಗಳಿಸ್ಕೊಂಡ್ ಬಿಟ್ಟು ಬಿಡು ಮಲ್ಗಂದ.
ಕರೆ ಕರೆ ಕೆಡಕನಲ್ಲ.
ಕುಡುಕನಾದರೂ ಕೆಡಕನಲ್ಲ. ಬಾ ಬಾ.
ಇಲ್ಲ ಏ ಬ್ಯಾಂಕಿಗೆ ರೊಕ್ಕ ತುಂಬ ಬರ್ತೀನಿ, ನಾ ಬಂದೆ ಊಟ ಮಾಡೋಣತ್ತ.
ನಡ್ರಿ ಅಣ್ಣ, ನಡ್ರಿ ಅಣ್ಣ. ಹಾಂ
ಹಾ
ಹಾ ಸರಿ.
ಬಾಣ ಬಾಣ ಗಟ್ಟಿ.
ನಡ್ರಿ ಒಳಗೆ ನಡ್ರಿ,
ಏನ್ ಮಾಡ್ಸೋನು ಊಟಕ್ಕೆ?
ಊಟಕ್ಕೆ ಚಿಕನ್ ಮಾಡ್ರಿ.
ಚಿಕನ್ ಮಾಡ್ತೀವಿ
ಹ್ಮ್.
ಅಪ್ಪ.
ಸಾವ್ಕಾಸ.